ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my channel Thanu Vlogs. ಇವತ್ತು Sunday Vlog ಮಾಡ್ತಾಯಿದ್ದೀನಿ. ನನಗೆ ಕೆಲವೊಂದು ಐಟಮ್ಸ್ ಬೇಕಿತ್ತು, ಅದಕ್ಕೆ ನಾನು ಸ್ವಿಗ್ಗಿ ಇನ್ಸ್ಟಾಮಾರ್ಟಿಂದ ಆನ್ಲೈನ್ ಶಾಪಿಂಗ್ ಮಾಡಿದೆ. ಬನ್ನಿ, ಏನೇನು ಶಾಪಿಂಗ್ ಮಾಡಿದೆ ಅಂತ ತೋರಿಸ್ತೀನಿ. ಮೊದಲಿಗೆ ಈರುಳ್ಳಿ, ಟೊಮ್ಯಾಟೊ, ಸೌತೆಕಾಯಿ, ಸೋಡಾ, ಒಂದು ಲೀಟ್ರಷ್ಟು ಮೊಸರು, ಒಂದು ಲೀಟ್ರ್ ಹಾಲು, ಹಾಗೆ ಲೀಷಿಯಸ್ಸಿಂದ ಒಂದು ಕೆ ಜಿ ಚಿಕನ್, ಜೊತೆಗೆ ಒಂದು ಡಜನ್ ಮೊಟ್ಟೆಗಳನ್ನು ತರಿಸಿದೆ. ಕೊನೆಯದಾಗಿ ಅಮೂಲ್ ಐಸ್ ಕ್ರೀಮ್. ಮೊದಲಿಗೆ ನಾನು ಎಲ್ಲ ಮೊಟ್ಟೆಗಳನ್ನು ಒಂದು ಎಗ್ ಕಂಟೈನರ್ನಲ್ಲಿ ನೀಟಾಗಿ ಅರೇಂಜ್ ಮಾಡಿಕೊಂಡೆ. ನೋಡಿ, ಒಂದು ಮೊಟ್ಟೆಗಳು ಸಹ ಒಡೆದಿಲ್ಲ. ಮೊದಲಿಗೆ ನಾನಿಲ್ಲಿ ಹಾಲು ಕಾಯೋದಕ್ಕೆ ಇಡ್ತಾಯಿದ್ದೀನಿ. ನಂತರ ತಿಂಡಿಗೆ ದೋಸೆ ಮಾಡ್ತಾಯಿದ್ದೀನಿ. ರಾತ್ರಿಯೇ ರುಬ್ಬಿಟ್ಟ ಹಿಟ್ಟಿಗೆ ಸ್ವಲ್ಪ ಉಪ್ಪು ಸೇರಿಸಿ ಚೆನ್ನಾಗಿ ಕಲಸಿ ಒಂದೊಂದೇ ದೋಸೆಗಳನ್ನು ಹಾಕ್ತಾಯಿದ್ದೀನಿ. ಎಷ್ಟು ಗರ್ಗರಿಯಾಗಿ ಬರ್ತಾಯಿದೆ ನೋಡಿ. ನಾನು ಈ ದೋಸೆಗೆ ಚಟ್ನಿಯೊಂದಿಗೆ ಸರ್ವ್ ಮಾಡಿದೆ. ನಂತರ ಮಧ್ಯಾಹ್ನದ ಅಡುಗೆಗೆ ನಾನಿಲ್ಲಿ ಏನು ಮಾಡ್ತಾಯಿದ್ದೀನಿ ಅಂತ ನಿಮಗಾಗಲೇ ತಮ್ಲೈನಲ್ಲಿ ಗೊತ್ತಾಗಿದೆ. ಹೌದು, ತಂದೂರಿ ಚಿಕನ್ನ ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ಯೋಗಟ್ನ ಪ್ರಿಪೇರ್ ಮಾಡ್ಕೋಣ ಬನ್ನಿ. ಒಂದು ಕಪ್ಗೆ ಫಿಲ್ಟರ್ನ ಇಟ್ಟು ಅದಕ್ಕೆ ಮೊಸರು ಸೇರಿಸಿ ಅದರಲ್ಲಿರೋ ನೀರಾಂಶ ಒಂದೊಂದೇ ಹನಿ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಕಾಲ ಇದನ್ನು ಹಾಗೆ ಬಿಡಿ. ಅದಾದಮೇಲೆ ನಿಮಗೆ ತಿಕ್ಕಾಗಿ ಒಂದು ಯೋಗಟ್ ರೆಡಿ ಆಗುತ್ತೆ. ನಂತರ ನಾನಿಲ್ಲಿ ಒಂದು ಕೆ ಜಿಯಷ್ಟು ಚಿಕನ್ನ ಒಂದು ಬೌಲ್ಗೆ ತೆಗೆದಿಟ್ಕೊಂಡಿದ್ದೀನಿ. ಇದಕ್ಕೆ ಅರಿಶಿನ ಹಾಕಿ ಚೆನ್ನಾಗಿ ತೊಳೆದು ಒಂದು ಕಡೆ ಇಟ್ಕೊಳ್ಳಿ. ನಂತರ ಒಂದು ಬೌಲ್ಗೆ ಎರಡು ಸ್ಪೂನಷ್ಟು ಯೋಗಟ್, ಹಾಗೆ ಎರಡು ಸ್ಪೂನಷ್ಟು ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ನ ನಾನಿಲ್ಲಿ ತೊಗೊಂಡಿದ್ದೀನಿ. ಕಲರ್ ಬದಲಾಗಿ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡ್ರ್ ಹಾಕ್ಕೊಂಡ್ರೆ ಚೆನ್ನಾಗಿ ಕಲರ್ ಬರುತ್ತೆ. ಎರಡು ಸ್ಪೂನಷ್ಟು ಗರಂ ಮಸಾಲ, ಅರ್ಧ ಸ್ಪೂನಷ್ಟು ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಎರಡು ಸ್ಪೂನಷ್ಟು ತಂದೂರಿ ಚಿಕನ್ ಮಸಾಲ, ಹಾಗೆ ಒಂದು ಸ್ಪೂನಷ್ಟು ಕಾಳುಮೆಣಸಿನ ಪುಡಿ, ಒಂದು ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್, ಹಾಗೆ ನಾಲ್ಕು ಸ್ಪೂನಷ್ಟು ಎಣ್ಣೆ, ಹಾಗೆ ಅರ್ಧ ಹೋಳಷ್ಟು ನಿಂಬೆಹಣ್ಣು. ಲಾಸ್ಟ್ನಲ್ಲಿ ಒಂದು ಸ್ಪೂನಷ್ಟು ಕಸ್ತೂರಿ ಮೇಥಿನ ತಗೊಂಡು ಚೆನ್ನಾಗಿ ಕೈಯಲ್ಲಿ ಕ್ರಷ್ ಮಾಡಿ ಹಾಕಿ. ಇದು ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿದ ನಂತರ ಅದಕ್ಕೆ ಚೆನ್ನಾಗಿ ತೊಳೆದಿರೋ ಚಿಕನನ್ನು ಸೇರಿಸಿ ಒಂದಕ್ಕೊಂದು ಎಲ್ಲ ಚಿಕನ್ ಪೀಸ್ಗಳು ಮಸಾಲೆಯೊಟ್ಟಿಗೆ ಬೆರೆಯೋ ರೀತಿ ಮಿಕ್ಸ್ ಮಾಡಿ. ಒಂದರಿಂದ ಎರಡು ಗಂಟೆಗಳ ಕಾಲ ಇದನ್ನು ನೆನೆಯಲು ಬಿಡಿ.
ನಂತರ ಎರಡು ಗಂಟೆಗಳ ಕಾಲ ಚಿಕನ್ ಚೆನ್ನಾಗಿ ನೆಂದಿದೆ. ನಂತರ ನಾನಿಲ್ಲಿ ಒಂದು ನಾನ್ ಸ್ಟಿಕ್ ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕಿ ಕಲಸಿಟ್ಟಿದ್ದ ಚಿಕನ್ನ ಹಾಕಿ ಲೋ ಫ್ಲೇಮಲ್ಲಿ ಬೇಯಿಸಿ. ಯಾವುದೇ ಕಾರಣಕ್ಕೂ ನೀರನ್ನು ಹಾಕಬೇಡಿ. ಎರಡರಿಂದ ಮೂರು ನಿಮಿಷಕ್ಕೊಮ್ಮೆ ಕೈ ಆಡ್ತಾನೇ ಇರಿ. ಇದೇ ಪ್ರಾಸೆಸ್ ನಾಲ್ಕರಿಂದ ಐದು ಸಲ ಮಾಡಿ ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಇದನ್ನು ಬೇಯಲು ಬಿಡಿ. ಇದು ಬೇಯೋ ಅಷ್ಟರಲ್ಲಿ ಇದಕ್ಕೆ ಒಂದು ಗ್ರೀನ್ ಚಟ್ನಿನ ಮಾಡ್ಕೊಂಬರೋಣ ಬನ್ನಿ. ನಾನೊಂದು ಜಾರ್ಗೆ ಕೊತ್ತಂಬರಿ ಸೊಪ್ಪು, ಪುದೀನ, ಎರಡು ಹಸಿಮೆಣಸಿನ್ಕಾಯಿ, ಐದು ಎಸಳು ಬೆಳ್ಳುಳ್ಳಿ, ಹಾಗೆ ಒಂದು ಇಂಚಷ್ಟು ಶುಂಠಿ ಹಾಕಿ ಅರ್ಧ ಸ್ಪೂನಷ್ಟು ಬ್ಲ್ಯಾಕ್ ಸಾಲ್ಟ್ ಹಾಕಿ ಇದನ್ನು ಗ್ರೈಂಡ್ ಮಾಡಿ. ಇದಕ್ಕೆ ನೀರು ಹಾಕೋ ಬದಲು ಎರಡರಿಂದ ಮೂರು ಸ್ಪೂನು ಮೊಸರು ಹಾಕಿ ರುಬ್ಬೋದ್ರಿಂದ ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ ಈ ಚಿಕನ್ಗೆ. ಇದಾದಮೇಲೆ ಬನ್ನಿ ಹೇಗೆ ಬೇಯ್ತಾ ಇದೆ ಚಿಕನ್ ಅಂತ ನೋಡೋಣ. ಇದು ಚೆನ್ನಾಗಿ ಬೆಂದಿದೆ ನೋಡಿ, ಒಂದೊಂದು ತುಂಡುಗಳು ಚೆನ್ನಾಗಿ ಮಸಾಲೆ ಅಂಟ್ಕೊಂಡಿದೆ. ಇದಾದಮೇಲೆ ನಾನಿಲ್ಲಿ ಒಂದೊಂದು ಚಿಕನ್ ಪೀಸ್ಗಳನ್ನು ತಗೊಂಡು ಈ ರೀತಿ ಬಾರ್ಬಿಕ್ಯೂ ಸ್ಟಿಕ್ಸ್ನಲ್ಲಿ ಒಂದೊಂದೇ ಚಿಕನ್ ಪೀಸ್ನ ತಗೊಂಡು ಈ ರೀತಿ ಮಾಡ್ತಾ ಬನ್ನಿ. ನಿಮ್ಮಲ್ಲಿ ಬಾರ್ಬಿಕ್ಯೂ ಸ್ಟಿಕ್ಸ್ ಇಲ್ಲ ಅಂದರೆ ನೀವು ಗ್ರಿಲ್ ತವ ಮೇಲೆ ಹಾಗೆಯೇ ಲೋ ಫ್ಲೇಮಲ್ಲಿ ಕೂಡ ನೀವು ಇದನ್ನು ಸುಡ್ಬೋದು. ಬನ್ನಿ ಹಾಗಾದರೆ ಯಾವ ರೀತಿ ಮಾಡೋದು ಅಂತ ಹೇಳ್ತೀನಿ. ಮೊದಲನೇದಾಗಿ ನಾನಿಲ್ಲಿ ಗ್ರಿಲ್ ತವಾನ ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ. ಒಂದೊಂದೇ ಚಿಕನ್ ಪೀಸ್ಗಳನ್ನು ತಗೊಂಡು ಈ ಗ್ರಿಲ್ ತವಾ ಮೇಲೆ ಇಡ್ತಾ ಬನ್ನಿ. ಒಂದು ಕಡೆ ಚೆನ್ನಾಗಿ ಬೇಯಿಸಿದ ನಂತರ ಮತ್ತೊಂದು ಕಡೆ ಬೇಯಿಸಿ, ಎರಡೂ ಬದಿಯಲ್ಲಿ ಚೆನ್ನಾಗಿ ಬೇಯಿಸಿ ಬೇಯಿಸಿದ ನಂತರ ಒಂದು ಪ್ಲೇಟ್ಗೆ ಶಿಫ್ಟ್ ಮಾಡ್ಕೊಳ್ಳಿ. ಇದೇ ರೀತಿ ಬಾರ್ಬಿಕ್ಯೂ ಸ್ಟಿಕ್ನಲ್ಲಿರುವ ಚಿಕನ್ ಪೀಸ್ಗಳನ್ನು ಕೂಡ ಇದೇ ರೀತಿ ಫ್ರೈ ಮಾಡ್ತಾ ಬನ್ನಿ. ಅದಾದಮೇಲೆ ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಅದಾದಮೇಲೆ ನಮ್ಮ ಸೂಪರ್ ಟೇಸ್ಟಿಯಾದ ತಂದೂರಿ ಚಿಕನ್ ರೆಡಿ ಆಯಿತು. ಕೊನೆಯದಾಗಿ ಎಲ್ಲ ಬೇಯಿಸಿದ ಚಿಕನ್ ಹಾಕಿ ಮಧ್ಯದಲ್ಲಿ ಒಂದು ಕಪ್ಗೆ ಕೆಂಡ ಹಾಕಿ ಅದಕ್ಕೆ ಒಂದು ಸ್ಪೂನಷ್ಟು ತುಪ್ಪ ಹಾಕಿ ಎರಡು ನಿಮಿಷಗಳ ಕಾಲ ಲಿಡ್ನ ಕ್ಲೋಸ್ ಮಾಡಿ ಇಡಿ. ಇದು ಮಾಡೋದ್ರಿಂದ ಒಂದು ಸ್ಮೋಕಿ ಎಫೆಕ್ಟ್ ಸಿಗುತ್ತೆ. ಸೇಮ್ ರೆಸ್ಟೋರೆಂಟ್ ಥರ ನಿಮ್ಗೆ ಯಾವ ರೀತಿ ಇರುತ್ತೋ ಅದೇ ರೀತಿ ಟೇಸ್ಟ್ ಇರುತ್ತೆ. ಹಾಗೂ ಈ ಥರ ಮಾಡೋದ್ರಿಂದ ರುಚಿ ಕೂಡ ತುಂಬ ಜಾಸ್ತಿ ಆಗುತ್ತೆ. ನಮ್ಮ ಸ್ಪೈಸಿ ಹಾಗೂ ಜ್ಯೂಸಿ ಆದ ತಂದೂರಿ ಚಿಕನ್ ರೆಡಿ ಆಯಿತು. ಈ ಟೇಸ್ಟಿಯಾದ ರೆಸಿಪಿ ನೀವು ನಿಮ್ಮ ಮನೆಗಳಲ್ಲಿ ಒಮ್ಮೆ ಟ್ರೈ ಮಾಡಿ, ತುಂಬ ರುಚಿಯಾಗಿ ಬರುತ್ತೆ. ನಾನಿದನ್ನು ಗ್ರೀನ್ ಚಟ್ನಿಯೊಂದಿಗೆ ಸರ್ವ್ ಮಾಡಿ ಎಂಜಾಯ್ ಮಾಡಿದೆ. ಹಾಗಾದರೆ ನೀವು ನಿಮ್ಮ ಮನೆಗಳಲ್ಲಿ ಒಮ್ಮೆ ಟ್ರೈ ಮಾಡಿ ಅಂತ ಹೇಳ್ತಾ ನಾನು ಹೊರಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಮತ್ತೊಂದು ಇಂಟ್ರೆಸ್ಟಿಂಗ್ ಆದ ರೆಸಿಪಿಯೊಂದಿಗೆ. Thanks for watching. Bye.